ಮೂರನೇ ವಾರ್ಷಿಕೋತ್ಸವದ ರಾಯಚೂರು ಸಂಗೀತ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು. ವಚನ ಸಿರಿ ಪಂಡಿತ ಹಂಬಯ್ಯ ನುಲಿ ಸಂಗೀತ ಸಾಂಸ್ಕೃತಿಕ ಸಂಸ್ಥೆ ರಿ ರಾಯಚೂರು ವತಿಯಿಂದ ಮೂರನೇ ವಾರ್ಷಿಕೋತ್ಸವದ ರಾಯಚೂರು ಸಂಗೀತ ಉತ್ಸವ ನುಲಿ ಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭ. ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೆ. ಸ್ಥಳ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರ, ರಾಯಚೂರು. ಬಿಸಿಊಟ ಕೋಣೆಯ ಬೀಗ ಮುರಿದು ಸಿಲಿಂಡರ್ ರೇಷನ್ ಕಳುವು. ಸಿಲಿಂಡರ್ ರೇಷನ್ ಇಲ್ಲದೆ ಅಡಿಗೆ ಮಾಡಲು ಪರದಾಡಿದ ಶಾಲೆ ಸಿಬ್ಬಂದಿಗಳು. ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಬೈಲುಗುಡ್ಡ ಗ್ರಾಮದಲ್ಲಿ ಘಟನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಘಟನೆ. ರಾತ್ರಿ ವೇಳೆ ಕಿಡಿಗಾಡಿಗಳು ಕೋಣೆಯ ಬೀಗ ಮುರಿದು ಕಳುವು ಮಾಡಿದ್ದಾರೆ. ರೇಷನ್ ಇಲ್ಲದೆ ಕೋಣೆಗೆ ಮಕ್ಕಳನ್ನ ಮನೆಗೆ ಕಳಿಸಿದ ಸಿಬ್ಬಂದಿಗಳು. ಪದೇ ಪದೇ ಶಾಲೆಯಲ್ಲಿ ಕಳ್ಳತನದಿಂದ ಶಿಕ್ಷಕರಲ್ಲಿ ಭಯ ಹುಟ್ಟಿದೆ. ಕಳ್ಳತನಕ್ಕೆ ಕಾರಣವಾಗುತ್ತಿರುವ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಶಿಕ್ಷಕರ ಒತ್ತಾಯ. ಮಸ್ಕಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
ಸರ್, ಇದು ಮತ್ತೆ ಒಳಗೆ ಹೋಗೋದು ಇದು ಒಳ್ಳೆಯಲ್ಲ. ಈ ರೇಷನ್ ರೂಮ್ ಇದ್ರಾಗ ಐತೆ ಎಲ್ಲ ರೇಷನ್ ರೇಷನ್ ಅವನು ಹೋಗಿದ್ದಾನೆ. ಏನ್ ಮಾಡ್ಯಾರ ತಪ್ಪು ಯಾರೋ ಬಂದು ಆ ನೀರು ಹಾಕ್ಯಾರ, ಅವರಿಂದ ತಗೊಂಡು ಹೋಗ್ಯಾರ. ಇಲ್ಲಾಂದ್ರೆ ಇವತ್ತು ಯಾರು ಹೋಗಿದ್ರು, ಮತ್ತೆ ಇಬ್ರು ಒಳಗೆ ಹೋಗ್ಯಾರ. ಅದು ಯಾರ ಸ್ವಲ್ಪ ಆ ನೀರು ಹಾಕಿರ್ತಾರ, ಹಂಗಾಗಿ
ಹೊರಗೆ.
ಶಾಲೆ ಬೈಲ್ಗುಡ್ಡ. ಈ ಶಾಲೆಯಲ್ಲಿ ನಿನ್ನೆ ದಿನದಂದು ಆ, ರಾತ್ರಿ ಸಮಯದಲ್ಲಿ ಅಡಿಗೆ ರೂಮ್ ಕೀ ಹೊಡೆದು ಎರಡು ಗ್ಯಾಸ್ಗಳನ್ನು ಕದ್ಕೊಂಡು ಹೋಗಿದ್ದಾರೆ. ಅವ್ರ ಮೇಲೆ, ತಪ್ಪಿತಸ್ಥರ ಮೇಲೆ ಆ, ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ನಾವು ಎ ಡಿ ಸರ್ಗೆ ಕಾಲ್ ಮಾಡಿ ಹೇಳಿದ್ವಿ, ಸಿ ಆರ್ ಪಿ ಸರ್ಗೆ ಕಾಲ್ ಮಾಡಿ ಹೇಳಿದ್ವಿ. ಹಾಗೆ ಊರಿನವರು ಕೂಡ ಎಲ್ಲರೂ ಬಂದಿದ್ದರು. ಅವರೆಲ್ಲರೂ ಕೂಡ ನಾವು ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಆ, ಈ ರೀತಿ ಪದೇ ಪದೇ ಆಗ್ತಾ ಇದೆ. ಈಗ ಆಲ್ರೆಡಿ ಟೂ ಟೈಮ್ಸ್ ಆಯಿತು, ಇದೇ ಥರ ಆಗ್ತಾ ಇದೆ. ಸೊ ಈ ರೀತಿ ಆದರೆ ಯಾವ ಟೀಚರ್ಸ್ ಕೂಡ ಈ ಶಾಲೆಗೆ ಬರೋದಿಲ್ಲ. ಹಾಗಾಗಿ ಎಲ್ಲರೂ ಒಂದು ಕೂತ್ಕೊಂಡು ನಿರ್ಧಾರ ತೆಗೆದುಕೊಂಡು ಇಲಾಖೆಯವರು ಮತ್ತು ಅಧಿಕಾರಿಗಳು ಎಲ್ಲರೂ ಈ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಆ, ಅವರಿಗೆ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರನ್ನ ಸೊ ಸರ್ಚ್ ಮಾಡಿಬಿಟ್ಟು ಅವರಿಗೆ ಸರಿಯಾದ ಕ್ರಮ ಆಗಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಹೆಸರು ರೀ?
ಬಸವರಾಜನ್.
ಹೇಳಿ ಸರ್, ಏನಾಯ್ತು ಸರ್ ಸ್ಕೂಲಲ್ಲಿ?
ಸರ್, ನಿನ್ನೆ ನೈಟ್ ನಾವು ಸಾಯಂಕಾಲ ಐದು ಗಂಟೆ ತನಕ ಇದ್ದು ರೀ ಸ್ಕೂಲ್ನಾಗ.
ಹಾಂ ಸರ್.
ನೈಟ್ ಹನ್ನೆರಡು ಒಂದು ಗಂಟೆಗೆ ಕ್ಲೋಸ್ ಸರ್.
ಏನು ಕಳವಾಯ್ತು ಸರ್?
ಎರಡು ಗ್ಯಾಸ ತೊಗೊಂಡು ಸರ್.
ನೈಟ್ ಹನ್ನೆರಡು ಗಂಟೆಗೆ ಕಳವಾಯ್ತು ಅಂತ ಯಾವ ಥರ ಹೇಳ್ತೀರಿ ಸರ್ ತಾವು?
ಇಲ್ಲ ರೀ, ಹನ್ನೆರಡರಿಂದ ಒಂದು ಗಂಟೆ ಆಗಿರ್ಬೋದು ಅಂದಾಜು ರೀ ನಂದು.
ಹಾಂ ಸರ್. ಯಾರು ಮಾಡ್ರಿ ಅಂತ ಏನು ಅನುಮಾನ ಐತೆ ಸರ್?
ಏ, ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಕೀಲಿ ಯಾರ ಕಡೆ ಐತೆ ಸರ್?
ಈ ಕೀಲಿ ಅಡುಗೆ ರೂಮ್ನವ್ರ ಕಡೆ ಐತೆ ಸರ್.
ಅಡಿಗೆ ರೂಮ್ನವ್ರ ಕಡೆ ಐತೆ ಸರ್.
ಹ್ಞೂ
ಬೆ ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್?
ಸರ್, ಬೆಳಿಗ್ಗೆ ಏಳು ಗಂಟೆಗೆ ಫೋನ್ ಮಾಡಿದ್ರೆ ಗೊತ್ತಾಯ್ತು ಸರ್ ಊರನವರು.
ಯಾರು ಮಾಡಿದ್ರಿ ಸರ್? ಊರವ್ರು ಮಾಡಿದ್ರಿ ನಿಮ್ಗೆ?
ಹಾಂ, ಹ್ಞೂ ರೀ.
ಇವಾಗ ಏನು ಮಾಡ್ತಿದ್ರಿ ಸರ್ ಇವಾಗ? ಮತ್ತೆ ಯಾರು ಬ ಕರೆಸಿದ್ರೆ ಕಂಪ್ಲೇಂಟ್ ಮಾಡಿದ್ರಿ ಸರ್ ಅವ್ರ ಬಗ್ಗೆ?
ಹಾಂ ಸರ್, ಕರೆಸಿ ಕಂಪ್ಲೇಂಟ್ ಕೊಡಬೇಕು ಮಾಡಿ ಸರ್. ಬಂದಿದ್ರು, ಪಿ ಎಸ್ I ಬಂದಿದ್ರಿ.
ಹೌದು, ಹಾಂ ಸರ್.
ಈಗ ಮುಂದಿನ ಕ್ರಮ ಕೊಡ್ಬೇಕಂತೇಳಿ ನಾವು ಮಾಡ್ತೀವಿ ಸರ್.